Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ, ಇವತ್ತು ಮಂಗಳವಾರದ ಬ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಮಂಗಳವಾರದ ಬ್ಲಾಗ್ ಹೇಳೋದಕ್ಕಿಂತ ಮುಂಚೆ ಎಲ್ಲ ಕೆಲಸ ಆಗಿದೆ. ಇವತ್ತು Vitthal Rukmini ಟೆಂಪಲ್ಗೆ ಹೋಗೋದಿದೆ. ಅಲ್ಲಿ ಇವಾಗ ಒಂದು ಎಂಟು ದಿವಸ ಬುಕ್ಕು ಓದೋದು ಒಂದು ಕಥೆ ಇರುತ್ತೆ ಫ್ರೆಂಡ್ಸ್. ಅಲ್ಲಿಂದ ಎಲ್ಲ ಪ್ರತಿಯೊಂದು ಶೇರ್ ಮಾಡ್ತೀನಿ. ಸಾಂಗ್ ಇರೋದು ಶೇರ್ ಮಾಡಲ್ಲ. ಫುಲ್ ಭಜನ್ ಆಗಲಿ, ಬುಕ್ ಓದೋದಾಗಲಿ ಪ್ರತಿಯೊಂದು ಇರುತ್ತೆ ಫ್ರೆಂಡ್ಸ್. ಅಲ್ಲಿ ಒಂಥರ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಅಂದರೆ Vitthal ರುಕ್ಮಿಣಿದು ಪ್ರತಿಯೊಂದು ನಾನು ಡೈಲಿ ಡೈಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅಲ್ಲಿಂದ ಹೇಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಅಲ್ಲಿ ಟೆಂಪಲ್ ನಿಮಗೆ ನಾನು ಶೇರ್ ಮಾಡಿಲ್ಲ. ಟೆಂಪಲ್ ಇವ್ ಈ ಈ ವಿಡಿಯೋದಲ್ಲಿ ಬರಲ್ಲ, ಓನ್ಲಿ ಭಜನ್ ಬರುತ್ತೆ ಈ ವಿಡಿಯೋದಲ್ಲಿ. ಭಜನೆ ಯಾವ ರೀತಿ ಮತ್ತು ಕಥಾ ಬುಕ್ ಓದೋದು, ಪ್ರತಿಯೊಬ್ಬರು ಹೆಣ್ಮಕ್ಳು ಯಾವ ರೀತಿ ಮಾಡ್ತಾರೆ, ಓದ್ತಾರೆ, ಪದ್ಧತಿ ಪ್ರಕಾರ ಹೆಂಗಿರುತ್ತೆ ಅಂತ ಅದು ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ಸಿಂಪಲ್ ಆ್ಯಂಡ್ ಸಿಂಪಲ್ಲೇ ಬಿಡ್ತೀನಿ. ಡೈಲಿ ಇವಾಗ ಹೋಗ್ತೀನಲ್ಲ ಟೆಂಪಲು ಅದೆಲ್ಲ ಶೇರ್ ಚೆನ್ನಾಗಿ ವಿಡಿಯೋ ತೊಗೊಂಡು ಅಪ್ಲೋಡ್ ಮಾಡ್ತೀನಿ. ನೋಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ನೋಡಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಬನ್ನಿ ಯಾವ ರೀತಿ ಮಾಡ್ತಾರಂತ ನಿಮಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಒಂದು ತರಕಾರಿ ತಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಏನೇನೆಲ್ಲ ತಂದ್ಕೊಂಡಿದ್ದೀನಿ ಅದು ಕೂಡ ನೋಡಿ. ನೋಡಾದಮೇಲೆ Vitthal ರುಕ್ಮಿಣಿದು ಅಲ್ಲಿ ಯಾವ ಥರ ಭಜನೆ ಮಾಡ್ತಾರೆ, ಬುಕ್ ಓದ್ತಾರೆ ಹೆಣ್ಮಕ್ಳು, ಅದೆಲ್ಲ ಪ್ರತಿಯೊಂದು ವಿಡಿಯೋ ಇವತ್ತಿನ ವಿಡಿಯೋದಲ್ಲಿ ಇದೆ. ನೋಡಿ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಫ್ರೆಂಡ್ಸ್. ಸಪೋರ್ಟ್ ಇದ್ದರೆ ತುಂಬ ಮುಂದುವರಿಬೇಕು, ಯಾವ ಇನ್ನೂ ವೀಡಿಯೋ ಚೆನ್ನಾಗಿ ಮಾಡಬೇಕು ಅಂತ ಅನ್ನೋದು ಆಸೆ ಇರುತ್ತೆ. ನಿಮ್ಮ ಸಪೋರ್ಟ್ ಕಡಿಮೆ ಇದ್ದರೆ ಸ್ವಲ್ಪ ಆಸೆ ಅನ್ನೋದು, ಉಲ್ಲಾಸ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ನೀವು ಸಪೋರ್ಟ್ ಎಷ್ಟು ಮಾಡ್ತೀರೋ, ನೀವು ಎಷ್ಟು ವೀಡಿಯೋ ನೋಡಿ ಕಮೆಂಟ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ವಿಡಿಯೋ ಹಾಕೋದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇವಾಗ ಬನ್ನಿ, ಏನೇನೆಲ್ಲ ತರಕಾರಿ ತಂದೀನಿ ಅದು ಕೂಡ ಶೇರ್ ಮಾಡ್ತೀನಿ. ತರಕಾರಿ ವಿಡಿಯೋ ನೋಡಿ ಯಾವ ಥರ ಅನಿಸ್ತು, ತುಂಬ ಅಂದರೆ ತುಂಬ ಕಾಸ್ಟ್ಲಿ. ಬನ್ನಿ ಏನೇನೆಲ್ಲ ತಂದಿದ್ದೀನಿ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಏನೇನೆಲ್ಲ ತಂದ್ಕೊಂಡಿದ್ದೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ತರಕಾರಿ ನಿನ್ನೆ ತಂದಿದ್ದು ನಾನು, ತೆಗ್ದೇ ಇಲ್ಲ. ಫುಲ್ ಟಯರ್ಡ್ ಆಗಿತ್ತು ಫ್ರೆಂಡ್ಸ್, ಹಾಗಾಗಿ ತೆಗ್ದೇ ಇಲ್ಲ. ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಕಾಸ್ಟ್ಲಿ, ಫುಲ್ಲು ಕಾಸ್ಟ್ಲಿ ಫ್ರೆಂಡ್ಸು. ತರಕಾರಿ ಎಷ್ಟು ಕಾಸ್ಟ್ಲಿ ಆಗಿದೆ ಅಂದರೆ ಕೇಳಲೇಬೇಡಿ. ಇವಾಗ ಟೊಮೊಟೊ ಮತ್ತು ಹಾಗಲಕಾಯಿ ಮತ್ತು ಆ್ಯಪಲು, ಬನಾನ ಪ್ರತಿಯೊಂದು ತಂದ್ಕೊಂಡಿದ್ದೀನಿ. ಆದರೆ ಇಷ್ಟಕ್ಕೆ ಎಷ್ಟು ಹೋಗಿದೆ ಅಂತ ಕೇಳಿದ್ರೆ ಶಾಕ್ ಆಗ್ತೀರ ಫ್ರೆಂಡ್ಸ್. ಕೇಳಲೇಬೇಡಿ ನೀವು, ಅಷ್ಟೊಂದು ಕಾಸ್ಟ್ಲಿ ಆಗಿದೆ. ಒಂದು ಏನು ತೊಗೊಳ್ಬೇಕಂದ್ರೂ ಭೀ ತರ್ಟಿಯಿಂದ ಸ್ಟಾರ್ಟ್ ಇದೆ.
ಪ್ರತಿಯೊಂದು ಏನು ತೊಗೊಂಡ್ರು ತರ್ಟಿಯಿಂದನೇ ಸ್ಟಾರ್ಟ್ ಇದೆ. ಆದರೂ ಇವಾಗ ಪರವಾಗಿಲ್ಲ, ಇವಾಗ ಊಟ ಮಾಡಬೇಕು ಅಂದರೆ, ತರಕಾರಿ ತಿನ್ನಬೇಕು ಅಂದರೆ ದುಡ್ಡಿಗೆ ಯೋಚನೆ ಮಾಡಬಾರ್ದಾಗುತ್ತೆ. ಈ ಒಂದು ಥರ್ಟಿಯಿಂದನೇ ಸ್ಟಾರ್ಟ್ ಇದೆ ನೋಡಿ ಫ್ರೆಂಡ್ಸ್. ಪ್ರತಿಯೊಂದು ಯಾವ ಏನೇ ತೊಗೊಂಡ್ರು ನಾವು ಪಾವು ಕೆ ಜಿ ತೊಗೊಂಡ್ರು ಥರ್ಟಿಯಿಂದನೇ ಸ್ಟಾರ್ಟ್ ಇದೆ. ಯಾವ ರೀತಿ ಫ್ರೆಶ್ ಇದೆ ಹಾಗೆ ಪಾವು ಎಲ್ಲ ಪ್ರತಿಯೊಂದು ಪಾವು ಕೆ ಜಿ ಪಾವು ಕೆ ಜಿನೇ ತಂದಿದೆ ನೋಡಿ. ಸೋಂಪು ಸ್ವಲ್ಪ ಊಟ ಮಾಡಾದ್ಮೇಲೆ ತಿನ್ಲಿಕ್ಕೆ ಬೇಕು. ಸಣ್ಣ ಸೋಪ್ ಅವಿ, ಬಾರೀಕ್ ಸೋಪ್ ಅವಿ. ಅವು ಬಾರೀಕ್ ಸೋಪು ಕಾಣಿಸ್ದು ಚೆನ್ನಾಗಂತೂ ಕಾಣಿಸ್ದು ತೊಗೊಂಡು ಬಂದೆ. ಇದು ಆಲೂಗಡ್ಡೆ ಹಾಫ್ ಕೆ ಜಿ, ಕ್ಯಾಪ್ಸಿಕಮ್ಮು ಮತ್ತು ಹಾಗಲಕಾಯಿ, ಹಸಿ ಮೆಣಸಿನ್ಕಾಯಿ ಮತ್ತು ಪಲ್ಯದ ಅವರೆಕಾಯಿ ಮತ್ತು ಕೊತ್ತಂಬರಿ, ಪುದೀನ ಪ್ರತಿಯೊಂದು ತಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟಕ್ಕೆ ಎಷ್ಟಾಯಿತು ಅಂತ ಕೇಳ್ಬೋದು ನೀವು ಕಮೆಂಟಲ್ಲಿ. ಬೆಂಡೆಕಾಯಿ ಒಂದು ಪಾವು ಕೆ ಜಿ. ಜಾಸ್ತಿ ನಾನು ಸ್ವಲ್ಪ ಫ್ರೈ ಮಾಡಲ್ಲ ಫ್ರೆಂಡ್ಸ್, ಜಾಸ್ತಿ ಹೇಳ್ಬೇಕಂದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಆಗುತ್ತೆ. ಒಂದು ಮೂರು ಪಾವು ಕೆ ಜಿ ಇವು ಕೂಡ ಆಲೂಗಡ್ಡೆ, ಬೆಂಡೆಕಾಯಿ ಮತ್ತು ಹಸಿಮೆಣಸಿನ್ಕಾಯಿ, ಚೌಳಿಕಾಯಿ ಚೆನ್ನಾಗಿದ್ದು, ಫ್ರೆಶ್ ಇದ್ದು ಫ್ರ ಆದರೆ ಫುಲ್ ರೇಟು ಫ್ರೆಂಡ್ಸ್. ಬೀಟ್ರೂಟು ಒಂದು ಸ್ವಲ್ಪ ಮೆಂತಿ ಫ್ರೆಶ್ ಫ್ರೆಶ್ ಇದ್ದಾವೆ, ಆದರೆ ದುಡ್ಡು ಜಾಸ್ತಿ ತೊಗೊಂಡ್ರು ಫ್ರೆಂಡ್ಸ್, ಏನು ಮಾಡಲಿಕ್ಕಾಗಲ್ಲ. ಇವಾಗ ಗುಡಿಗೆ ಹೋ ಹೋಗೋದಿದೆ ಫ್ರೆಂಡ್ಸ್. ಗುಡಿಗೆ ಹೋದಾದ್ಮೇಲೆ ಅಲ್ಲಿಂದ ವಿಡಿಯೋ ಹೆಂಗೆ ಬರುತ್ತೆ ನೋಡಿ. ಕೆಲವೊಬ್ಬರು ಒಂದೊಂದು ಊರ ಕಡೆ ಒಂದೊಂದು ಮಾಡ್ತಾರೆ ಫ್ರೆಂಡ್ಸ್. ಮೆಂತಿ ಪಲ್ಯ ನೋಡಿ ಎಷ್ಟು ಫ್ರೆಶ್ ಆಗಿದೆ, ಚೆನ್ನಾಗಿದೆ. Vitthal Rukmini ಟೆಂಪಲ್ ಎಲ್ಲಿರುತ್ತೆ ಅಲ್ಲಿ ಹೋದರೆ ನಿಜವಾಗ್ಲೂ ಸ್ವಲ್ಪ ಹೋದರೆ ಸಮಾಧಾನ ಅನಿಸುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಅನಿಸುತ್ತೆ. ನೀವು ವಿಡಿಯೋ ನೋಡ್ತಿರಲ್ಲ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಭಜನೆ ಆಗಲಿಕ್ಕೆ ಪ್ರತಿಯೊಂದು ಚೆನ್ನಾಗಿ ಮಾಡ್ತಾರೆ. ಅದು ಒಂದು ತಲೆದು ಪ್ಲಕ್ಕರ್ ಹೋಗಿತ್ತು ಫ್ರೆಂಡ್ಸ್, ಅದೊಂದು ತಂದ್ಕೊಂಡಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಕೇಳಿ ಎಷ್ಟು ಬಿದ್ದಿದ್ದೀರಿ ಅಂತ. ಒಂದು ತ್ರೀ ಒಂದು ಮೂರು ಕೆ ಜಿ ಇವು ತಂದಿದ್ದೀನಿ, ಫಿಫ್ಟಿ ರುಪೀಸ್ ಅಂತೆ ನೋಡಿ. ಒಂದೇ ಸರ್ತಿ ತಂದ್ಕೊಂಡು ಇಟ್ಕೊಂಡ್ರೆ ಒಂದು ವೀಕು ಒಂದು ವೀಕ್ ಹೋಗ್ಬೋದು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ದುಡ್ಡು ಜಾಸ್ತಿನೇ ಹೋದವು, ಜಾಸ್ತಿ ಹೋದರೂ ಪರವಾಗಿಲ್ಲ ಅಂದ್ಬಿಟ್ಟು ತಂದ್ಕೊಂಡಿದ್ದೀನಿ. ಎಷ್ಟು ದಿವಸ ಒಂದು ಮಿನಿಮಮ್ ಪ್ಯಾಜ್ ಎರಡು ವಾರ ಆಗುತ್ತೆ ಫ್ರೆಂಡ್ಸ್ ನನಗೆ. ತರಕಾರಿ ಒಂದು ವಾರ, ಸಂಜೆ ಬೆಳಗ್ಗೆ ಸಂಜೆ ಮಾಡಿದ್ರೆ ನಾಲ್ಕೇ ದಿವಸ ನಡೆಯುತ್ತೆ. ಇಷ್ಟು ತಂದ್ಕೊಂಡು ತಂದ್ಕೊಂಡಿದ್ದೀನಿ ನೋಡಿ ತರಕಾರಿ. ಇವಾಗ ಊಟ ಎಲ್ಲ ಆಗಿದೆ ಫ್ರೆಂಡ್ಸ್, ಎಲ್ಲ ಕೆಲಸ ಆಗಿದೆ, ಊಟ ಎಲ್ಲ ಆಗಿದೆ. ಇವಾಗ ಟೆಂಪಲ್ಗೆ ಹೋದಾದ್ಮೇಲೆ ನಿಮಗೆ ತೋರಿಸ್ತೀನಿ ಅಲ್ಲಿ ಯಾವ ರೀತಿ ಇರುತ್ತೆ ಅಂತ. ಸ್ಟಾರ್ಟಿಂಗಿಂದ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಅರ್ಥ ಆಗುತ್ತೆ. ನೀವು ಕೂಡ ಆಶೀರ್ವಾದ ತಗೊಳ್ಳಿ.